ನೇಹಾ ಹತ್ಯೆ ಪ್ರಕರಣವನ್ನು ವಿಳಂಬ ಮಾಡುವ ಮೂಲಕ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿದೆ ಎಂದು ವಿಪಕ್ಷ ನಾಯಕ ಆರ್.ಅಶೋಕ್ ಗಂಭೀರವಾದ ಆರೋಪ ಮಾಡಿದ್ದಾರೆ. ಹುಬ್ಬಳ್ಳಿ ನಗರದ ನೇಹಾ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾವುದೇ ಒಂದು ಕೊಲೆ ಅಥವಾ ದುರ್ಘಟನೆ ನಡೆದಾಗ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಘಟನೆ ನಡೆದ ಸ್ಥಳದಲ್ಲಿನ ಸೂಕ್ತ ಆಧಾರಗಳನ್ನು ಪೊಲೀಸರು ಸಂಗ್ರಹಿಸಬೇಕು. ಆದರೆ ನೇಹಾ ಪ್ರಕರಣದಲ್ಲಿ ಆರೋಪಿಯನ್ನು ಬಂಧಿಸಿರುವುದು ಬಿಟ್ಟರೆ ಮತ್ಯಾವ ಪ್ರಕ್ರಿಯೆಯೂ ನಡೆದಿಲ್ಲ ಎಂದರು. ಈ ಘಟನೆಯನ್ನು ನೋಡಿದರೆ ಲವ್ ಜಿಹಾದ್ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಇದು ಸರ್ಕಾರಕ್ಕೆ ಕೆಟ್ಟ ಹೆಸರು ತರುತ್ತದೆ ಎಂಬ ಕಾರಣಕ್ಕೆ ಅದನ್ನು ಮರೆಮಾಚಲು ಸುಖ ಸುಮ್ಮನೆ ವಿಳಂಬ ಮಾಡುವ ಕಾರ್ಯ ನಡೆದಿದೆ. ಇದನ್ನು ನೋಡಿದರೆ ಪೊಲೀಸರೇ ಆರೋಪಿಯನ್ನು ರಕ್ಷಿಸುವ ಕಾರ್ಯಕ್ಕೆ ಮುಂದಾಗಿರುವುದು ಕಂಡುಬರುತ್ತಿದೆ ಎಂದು ಆರೋಪಿಸಿದರು.
ನಿಮ್ಗೆ ಸ್ಪಷ್ಟವಾಗಿ ಹೇಳಿದ್ದೀನಿ, ಆಕ್ಸಿಡೆಂಟ್ ಆದಾಗ ಒನ್ ಅವರ್ ಗೋಲ್ಡನ್ ಅವರು, ಕೊಲೆ ಆದಾಗೂ ಕೂಡ ನಿಮಗೆ ಆ ಒಂದು ದಿನ ಇದೆಯಲ್ಲ ಇಪ್ಪತ್ನಾಲ್ಕು ಗಂಟೆ, ಅದು ಭಾಳ ಇಂಪಾರ್ಟೆಂಟು. ಸಾಕ್ಷಿಗಳ ಕತೆ, ಈ ಸಾಕ್ಷಿಗಳ ಮೇಲೇ ನ್ಯಾಯಾಲಯ ತೀರ್ಮಾನ ಮಾಡೋದು. ನಾನು ಮಾಧ್ಯಮದ ಹೇಳಿಕೆ ಮೇಲೆ, ನನ್ನ ಹೇಳಿಕೆ ಮೇಲೆ ತೀರ್ಮಾನ ಆಗಲ್ಲ. ಸಾಕ್ಷಿಗಳು ಬೇಕು, ಎವಿಡೆನ್ಸಸ್ ಪಕ್ಕ. ಅದು ಅದನ್ನು ನೀವು ತಗೊಬೇಕಾದ್ರೆ ಅವನ ಕಸ್ಟಡಿಗೆ ತೊಗೊಬೇಕಾಯ್ತು ಪೊಲೀಸರು. ಯಾಕೆ ತೊಗೊಂಡಿಲ್ಲ? ಯಾವ ರೀತಿ ಅವನನ್ನು ತಗೊಂಡೇ ಬಿಡೋಕ್ಕೆ ನಿಮ್ಮಿಂದೆ ಕಾಣದ ಕೈಗಳು, ಕೆಲಸ ಮಾಡದ ಕಾಣದ ಕೈಗಳು ಯಾವುದು? I R ಅಧಿಕಾರಿ ಇವ್ರು ಬೇಡ, ಇನ್ಸ್ಪೆಕ್ಟ್ರ್ ಬೇಡ, ಎಸ್ ಪಿ ಹೇಳ್ಬೇಕಾಯ್ತಲ್ಲ, ಡಿ I G ಹೇಳ್ಬೇಕಾಯ್ತಲ್ಲ. ಏ ಇಮಿಡಿಯೇಟ್ ತಗೊಳಪ್ಪ ಅವನ್ನ, ಕರೆದು ಎನ್ಕ್ವೈರಿ ಮಾಡಿ, ಅವನ ಹಿಂದೆ ಯಾರಿದ್ದಾರೆ, ಎಷ್ಟು ಜನ, ಇಮಿಡಿಯೇಟ್ ಓಡು. ಇಪ್ಪತ್ನಾ ಅವ್ರು ಹೇಳ್ಬೇಕಾಯ್ತು ಅಧಿಕಾರಿ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರೆಲ್ಲರೂ ಜ ಇದರಲ್ಲಿ ಇರಬೇಕು, ಸ್ಟೇಷನ್ ಸೆಲ್ಲಲ್ಲಿ ಇರಬೇಕು ಅಂತ ಹೇಳ್ಬೇಕಾಯ್ತು. ಹೇಳಿದಾರ ಯಾವ್ದಾನ ಅಧಿಕಾರಿ? ಹೇಳಿಲ್ಲ. ಅದಕ್ಕೆ ಡೌಟ್ ಬರ್ತಾ ಇರೋದು ನಮಗೆ.
ಈಗ ಸಿ I D ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಂಬಿಕೆ ಇಲ್ಲ ನಿಮಗೆ?
ನನಗೆ ನಾನು ನನಗೇನು ನಂಬಿಕೆ ಇಲ್ಲ. ಇಷ್ಟೊತ್ತಿಗೆ ಅನ್ನ ಹದಿಮೂರು ದಿನ ಆಯಿತು ಸರ್, ಹದಿಮೂರು ದಿನ ಆಯಿತು. ಇಡೀ ದೇಶ, ಇಡೀ ಪ್ರಪಂಚ ಅಂದರೆ ಬೇರೆ ಬೇರೆ ದೇಶದಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಇವ್ರು ಆರಾಮಾಗಿ ಮಲ್ಕೊಂಡಿದಾರಲ್ಲ, ಮಲ್ಕೊಂಡಿದಾರಲ್ಲ ಇವರು. ನೀವು ಮೇಲ್ನೋಟಕ್ಕೆ ನೋಡಿ, ನನ್ನ ಬೇಡ, ನಾನು ವಿರೋಧ ಪಕ್ಷದ ನಾಯಕ, ವಿರೋಧ ಮಾಡ್ತೀನಿ ಅನ್ನೋ ಇದು ನೋಡಬೇಡಿ, ನನ್ನ ಆ ದೃಷ್ಟಿಯಲ್ಲಿ ನೋಡಬೇಡಿ. ನೀವು ಮೇಲ್ನೋಟಕ್ಕೆ ನೋಡಿ, ಎಷ್ಟು ಒಳ್ಳೆ ಬುಲೆಟ್ ಟ್ರೈನ್ ಸ್ಪೀಡಲ್ಲಿ ಎವಿಡೆನ್ಸ್ಗಳು ತಗೊಬೇಕಾಯಿತು. ಇವರಿಂದ ಯಾರು ಇಲ್ವಾ ಹಂಗಾರೆ? ಇವರಿಂದ ಯಾರು ಇಲ್ವಾ? ಅವ್ರ ತಾಯಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮೊದಲಿಂದ ಇವ್ರಿಗೆ ಲವ್ ಇತ್ತು ಅಂತ. ಇದೆಯೋ ಇಲ್ಲೋ ಹೇಳ್ಬೇಕಾಯ್ತಲ್ಲ. ಲವ್ ಇದ್ದರೆ ಮತಾಂತರಕ್ಕೆ ಪ್ರಯತ್ನ ಮಾಡಿದ್ರೆ ಹೇಳ್ಬೇಕಾಯ್ತಲ್ಲ ನೀವು. ಇವ್ರ ಸ್ನೇಹಿತರು ಯಾರಿದ್ದಾರೆ? ಹದಿನೈದು ದಿನ ಒಂದು ತಿಂಗಳಿಂದ ಒಡನಾಟ ಓಡಾಡ್ದವ್ರು ಯಾರಿದ್ದಾರೆ? ಈ ವೆಪನ್ ಪರ್ಚೇಸ್ ಮಾಡೋಕೆ ಒಬ್ಬನೇ ಹೋಗಿದ್ನಾ, ಜೊತೆಲಿ ಕರ್ಕೊಂಡು ಹೋಗಿದ್ನಾ? ದುಡ್ಡು ಕೊಟ್ಟವ್ರು ಯಾರು? ಎಲ್ಲ ಬೆಳಕಿಗೆ ಬರಬೇಕಲ್ಲ. ಏನು ಬಂದಿಲ್ಲಲ್ಲ. ಹದಿಮೂರು ದಿನ ಆಯಿತು. ಏನಾಯಿತು ಹದಿಮೂರು ದಿನ? ಏನೂ ಹೋಗಿಲ್ಲ, ಒಂದು ಹೆಜ್ಜೆನೂ ಮುಂದೆ ಹೋಗಿಲ್ಲ. ಅವ್ನು ತೊಗೊಂಡೋಗಿ ಜೈಲಿಗೆ ಬಿಟ್ರಷ್ಟೇ. ಈಗ ಕಸ್ಟಡಿಗೆ ತೊಗೊಂಡೋದು ಏನಕ್ಕೆ? ಆಮೇಲೆ ಯಾವಾಗ ನೀವು ಸಾಕ್ಷಿಗಳನ್ನು ಕಲೆ ಹಾಕಬೇಕಾಯ್ತು ಆ ಸಂದರ್ಭದಲ್ಲಿ ಅವನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಅವನಿಗೆ ಪೊಲೀಸ್ ಭಾಷೆ, ಪೊಲೀಸ್ ಭಾಷೆಯಲ್ಲಿ, ಪೊಲೀಸ್ ಟ್ರೀಟ್ಮೆಂಟಲ್ಲಿ ಕೊಟ್ಟಿದ್ರೆ ಅವನು ಕರೆಕ್ಟಾಗಿ ಅವನು ಹೇಳಿರೋನು, ನಾನು ಯಾಕೆ ಮಾಡಿದೆ, ಹ್ಯಾಕೆ ಮಾಡಿದೆ ಅಂತ ಹೇಳಿರೋನು.